ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಹಳ್ಳಿನಲ್ಲಿ ಒಬ್ಬ ರೈತ, ಸ್ವಲ್ಪ ಜಮೀನಿದೆ, ಸರಿ ಒಳ್ಳೆ ಬೆಳೆ ಬೆಳೆದಿದೆ. ಬಟ್ ಪ್ರಾಬ್ಲಮ್ ಏನು ಅಂತಂದ್ರೆ, ದಿನಾ ಬೆಳಗ್ಗೆ ನೋಡ್ತಾನೆ ನೂರಾರು ಹಕ್ಕಿಗಳು ಬರ್ತಾ ಇದೆ, ಬಂದು ಬೆಳೆ ಎಲ್ಲ ಹಾಳು ಮಾಡ್ತಾ ಇದೆ. ಇವನು ಯೋಚನೆ ಮಾಡ್ದ, ಈ ಬೆಳೆ ಎಲ್ಲ ಹಾಳು ಮಾಡ್ತಾ ಇದೆಯಲ್ಲ ಪಕ್ಷಿಗಳು, ಇದನ್ನ ಏನಾದ್ರೂ ಮಾಡಿ ಹಿಡಿದು ದೂರ ಬಿಟ್ಕೊಡ್ಬೇಕು ಅಂತ. ಅವಾಗ ಬೆಳೆ ಚೆನ್ನಾಗಿ ಬರುತ್ತಲ್ಲ. ಸರಿ, ಇವನೇನ್ ಮಾಡ್ದ, ಒಂದ್ ಬಲೆ ಹಾಸ್ದ. ಮಾರನೇ ದಿನ ಪಕ್ಷಿಗಳೆಲ್ಲ ಬಂದು ಪಾಪ ಆ ಬಲೆನಲ್ಲಿ ಸಿಕ್ಕಾಕೊಂಡ್ಬಿಡ್ತು. ಇವನಿಗೆ ತುಂಬಾ ಸಂತೋಷ ಆಯ್ತು. ಎಲ್ಲಾ ಪಕ್ಷಿಗಳನ್ನ ತಗೊಂಡು ಹಿಡ್ಕೊಂಡು ಹೋಗಿ ತುಂಬಾ ದೂರ ಕಾಡಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟ. ಬಂದ್ಮೇಲೆ ಇವನಿಗೆ ಸಮಾಧಾನ, ಸದ್ಯ ಪಕ್ಷಿಗಳನ್ನೆಲ್ಲ ದೂರ ಬಿಟ್ಬಿಟ್ಟಿದೀನಿ, ಇನ್ಮೇಲೆ ಒಳ್ಳೆ ಬೆಳೆ ಬರುತ್ತೆ ಅಂತ. ಆದ್ರೆ ಕಟಾವು ಬಂತು ಫಸಲು, ಬೆಳೆ ನೋಡ್ತಾನೆ, ಮಾಮೂಲಿ ಬರ್ತಾ ಇತ್ತಲ್ಲ ಬೆಳೆ, ಅದಕ್ಕಿಂತ ಕಡಿಮೆ ಇದೆ ಇವಾಗ. ಇವನಿಗೆ ತಲೆ ಕೆಟ್ಟೋಯ್ತು, ಏನಪ್ಪ ಹಿಂಗಾಗೋಯ್ತಲ್ಲ, ಪಕ್ಷಿಗಳನ್ನೂ ದೂರ ಬಿಟ್ಟೆ, ಎಲ್ಲ ತಿಂತಾ ಇದೆ ಅಂತ, ಆದ್ರೂ ಹಿಂಗಾಗೋಯ್ತಲ್ಲ ಅಂತ. ಸರಿ, ಒಬ್ಬ ದೊಡ್ಡ ರೈತ ಅವ್ರ ಹತ್ರ ಹೋಗಿ ಹಿರಿಯರ ಹತ್ರ ಕೇಳ್ದ, ಅಲ್ಲ ಸ್ವಾಮಿ ಹಿಂಗಾಯ್ತು ಏನ್ ಮಾಡೋದು ಅಂತ. ಆ ರೈತರು ನಗಕ್ ಶುರು ಮಾಡಿದ್ರು ದೊಡ್ಡವರು. ಅವ್ರು ಹೇಳಿದ್ರು, ಮುಟ್ಟಾಳ ನೀನು, ಆಕ್ಚುಯಲ್ ಆಗಿ ಆ ಪಕ್ಷಿಗಳು ಬರ್ತಾ ಇತ್ತಲ್ಲ, ಅದೇನ್ ಮಾಡ್ತಾ ಇತ್ತು, ನಿನ್ನ ಬೆಳೆಗಳ ಮೇಲೆ ಆ ಕೀಟಗಳೆಲ್ಲ ಬರ್ತಾ ಇತ್ತಲ್ಲ, ಹುಳುಗಳು, ಆ ಕೀಟಗಳನ್ನೆಲ್ಲ ತಿಂದು ನಿನ್ನ ಬೆಳೆನ ಚೆನ್ನಾಗಿ ಬೆಳೆಯಕ್ಕೆ ಆಕ್ಚುಲಿ ಸಹಾಯ ಮಾಡ್ತಾ ಇದ್ವು. ಅದ್ರ ಜೊತೆನಲ್ಲಿ ಸ್ವಲ್ಪ ಕಾಳು ತಿಂತಾ ಇತ್ತು. ನೀನೇನ್ ಮಾಡ್ದೆ, ಪಕ್ಷಿಗಳನ್ನೆಲ್ಲ ದೂರ ಬಿಟ್ಟು ಬಂದಿಯಲ್ಲ, ತಕ್ಷಣ ಇನ್ಸೆಕ್ಟ್ಸ್ ಹುಳಗಳೆಲ್ಲ ಬಂದು ನಿನ್ನ ಬೆಳೆನ ಹಾಳು ಮಾಡ್ತು ಅಷ್ಟೇ. ಆದ್ರಿಂದ ಪಕ್ಷಿಗಳು ಇರ್ಬೇಕು, ಅವು ನಿನ್ನ ಬೆಳೆಗೆ ಹೆಲ್ಪ್ ಮಾಡುತ್ತೆ ಸ್ವಲ್ಪ ಸ್ವಲ್ಪ ಅಂತ ಹೇಳಿದ್ರು. ಇವನು ಅಯ್ಯೋ ಎಂಥ ಕೆಲಸ ಮಾಡಿದೆ ಅಂತ ಬೇಜಾರ್ ಮಾಡ್ಕೊಂಡ. ಸ್ನೇಹಿತರೆ, ಇಷ್ಟೇ ನಮ್ಮಲ್ಲೂ ಜೀವನದಲ್ಲಿ ತುಂಬಾ ಸರಿ ಈ ತರ ಆಗತ್ತಲ್ಲ, ನಾವು ಯಾರು ನಮಗೆ ಆಕ್ಚುಲಿ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತೀವಿ, ಅವರು ನಮಗೇ ಗೊತ್ತಿಲ್ದಂಗೆ ನಮಗೆ ಸಹಾಯ ಮಾಡ್ತಾಲೂ ಇರಬಹುದು ಅಲ್ವಾ? ಆದ್ರಿಂದ ಇನ್ಮೇಲೆ ಯಾರಾದ್ರೂ ನಮ್ಮ ಶತ್ರುಗಳು ನಮಗ್ ಬಹಳ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಡಿಸೈಡ್ ಮಾಡಕ್ ಮೊದ್ಲು ಸ್ವಲ್ಪ ಯೋಚನೆ ಮಾಡ್ಬೇಕೇನೋ ಅನ್ಸುತ್ತೆ. ಅವರು ಅವ್ರಿಗೂ ಗೊತ್ತಿಲ್ದಂಗೆ ನಮಗೂ ಗೊತ್ತಿಲ್ದಂಗೆ ನಮಗೆ ಒಂದ್ ರೀತಿನಲ್ಲಿ ಸಹಾಯನೇ ಮಾಡ್ತಾ ಇರಬಹುದು ಅಲ್ವಾ ಸ್ನೇಹಿತರೆ? Thank you so much for listening. Thank you.